ಆ ಕೆಂಪೇಗೌಡ ಸಾಂಗು ಇದೆಯಲ್ವಾ, ಸೊ ಆ ಸಾಂಗು ಮೂವಿಲಿ ಎಷ್ಟು ಹಿಟ್ಟಾಯ್ತೋ ಏನೋ ನನಗೆ ಗೊತ್ತಿಲ್ಲ, ಬಟ್ ಈ ಗಿಲ್ಲಿ ಬಿಗ್ ಬಾಸಲ್ಲಿ ಆ ಮೀಸೆ ಇಕ್ಕೊಂಡಾಗ್ಲಿಂದ ಫುಲ್ ಹಿಟ್ಟಾಗ್ಬಿಟ್ಟಿದೆ ಸಾಂಗು. ಪರವಾಗಿಲ್ಲ ಮೇಡಮ್, ಒಂದಿನ ಫಾಸ್ಟಿಂಗ್ ಇರಿ ಅಂತ ತಗೊಂಡ್ರ ತಗೊಂಬಂದ್ರು ಗಂಜಿನ ಎತ್ಕೊಂಡು ಹೋಗ್ತಾಳೆ. ಅದು ಮಾತ್ರ ಆ್ಯಕ್ಚುಲಿ ಮಸ್ತಾಗಿತ್ತು. ಆ ಮೂಮೆಂಟ್ ಮಾತ್ರ ಬೆಳಗ್ಗೆ ನಾವು ಎಷ್ಟು ಸಲ ನೋಡಿದೆ ಗೊತ್ತಿಲ್ಲ ನನಗೆ, ತುಂಬ ಚೆನ್ನಾಗಿತ್ತು. ಅಂದರೆ ಅಕ್ಕ ಅವರು ರೂಲ್ಸ್ನ ಇಡ್ತಾರೆ, ಬಟ್ ಫಾಲೋ ಮಾಡಲ್ಲ. ಮೋಸ್ಟ್ಲಿ ಇವ್ರಿಗೆ ಬೇರೆಯವ್ರು ಅಂದರೆ ಕೆಟ್ಟ ಮಾತು, ಇವ್ರು ಅಂದರೆ ಗಮ್ಮತ್ತೇನೋ. ಮೇಡಮ್ ನೀವು ಆರಾಮಾಗಿ ತರಕಾರಿ ಬರುತ್ತಲ್ವ, ಕಟ್ ಮಾಡಬೇಡಿ, ನೀವು ಕಟ್ ಮಾಡ್ದೇನೆ ಅಲ್ವಾ ಅವ್ರು ಅಡುಗೆ ಮಾಡೋದು ಅಂತ ಒಂದು ಬಿಟ್ಟರು, ಬಾಣ ಬಿಟ್ಟರು. ಅವ್ರು ಅದನ್ನೇ ಎನ್ಗೇಜ್ ಮಾಡಿಕೊಂಡು ಅವ್ರು ಕಟ್ ಮಾಡಲೇ ಇಲ್ಲ ಲಾಸ್ಟ್ಗೆ. ಎಷ್ಟು ನೀಟಾಗಿ ಕನ್ವೆ ಮಾಡ್ತಾಳೆ ಅಂತ ಹೇಳಿದ್ರೆ ನಿಜವಾಗ್ಲೂ ಅವಳ ಥರ ಯಾರು ಬಿಗ್ ಬಾಸ್ನ ಅರ್ಥನೇ ಮಾಡ್ಕೊಂಡಿಲ್ಲ ಅನ್ನೋ ರೀತಿ ಮಾತಾಡಲು ನಿನ್ನೆ. ನಿಮ್ಮ ಪ್ರಕಾರ ಈ ವಾರದಲ್ಲಿ ಕಿಚ್ಚನ ಚಪ್ಪಾಳೆ ಯಾರಿಗೆ ಬರಬಹುದು? ನನ್ನ ಪ್ರಕಾರ ಈ ವಾರದ ಕಿಚ್ಚನ ಚಪ್ಪಾಳೆ ಗೋಸ್ ಟು ಕಿಚನ್ ತವ ಚಪ್ಪಾಳೆ ತೊಗೊಬೇಕು ಅಂತ ಲಾಸ್ಟ್ ವೀಕು ಗಿಲ್ಲಿಗೆ ಬಂದಾಗ್ಲಿಂದ ಹೊಟ್ಟೆ ಹೊಡ್ಕೊತಾ ಇದ್ರು, ಬಟ್ ಕಟ್ ಮಾಡಿದ್ರೆ ಹೋಗಿ ಜೈಲಲ್ಲಿ ಕೂತ್ಕೊಂಡಿದ್ದಾರೆ. ಎಲ್ರಿಗೂ ನಮಸ್ಕಾರ. ಓ ನಿನ್ನೆ ಬಿಗ್ ಬಾಸಲ್ಲಿ ಕೆಲವೊಂದು ಇಂಟ್ರೆಸ್ಟಿಂಗ್ ವಿಚಾರಗಳು ನಡೀತು. ಗಿಲ್ಲಿಯವ್ರ ಬಗ್ಗೆ ಆಗಿರ್ಬೋದು, ರಕ್ಷಿತ್ ಅವ್ರ ಬಗ್ಗೆ ಆಗಿರ್ಬೋದು. ಸೊ ಅದು ಒಂದು ಸ್ವಲ್ಪ ಕಾಮಿಕಾಗೂ ಇದೆ. ನನ್ನ ಎಪಿಸೋಡ್ಗೆ ಹೈಲೈಟ್ ಕೂಡ ಅದೇ ಆಗಿತ್ತು. ಸೊ ಅದ್ರ ಬಗ್ಗೆ ಮಾತಾಡೋಣ. ಅದೇ ರೀತಿ ಕಳಪೆ ಉತ್ತಮ ಪ್ರೊಸೀಜರ್ ಐತಲ್ವ, ಅದ್ರ ಬಗ್ಗೆ ನಾವು ಮಾತಾಡೋಣ. ಯಾರು ಕಳಪೆ ಬರಬೇಕಾಗಿತ್ತು, ಯಾರಿಗೂ ಉತ್ತಮ ಬರಬೇಕಾಗಿತ್ತು, ಪ್ರತಿಯೊಂದು ಮಾತಾಡ್ಕೊಳ್ಳೋಣ. ನಿನ್ನೆ ಎಪಿಸೋಡ್ನ ಹೈಲೈಟ್ಸ್ ಬಗ್ಗೆ ಸ್ವಲ್ಪ ಡಿಸ್ಕಸ್ ಮಾಡ್ಕೊಳ್ಳೋಣ. ಅದಕ್ಕೂ ಮುಂಚೆ ದಯವಿಟ್ಟು ಯಾರೆಲ್ಲ ವೀಡಿಯೋ ಫಸ್ಟ್ ಟೈಮ್ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ಲೈಕ್ ಮಾಡಿ, ಆದಷ್ಟು ಲೈಕ್ ಮಾಡಿದ್ರೇ ಮುಂದೆ ಹೋಗೋದು ವೀಡಿಯೋಸು. ತುಂಬ ಕಷ್ಟಪಡ್ತಾ ಇದ್ದೀನಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡ್ತೀರಾ ಅಂತ ಭಾವಿಸ್ತಾ ಇದ್ದೀನಿ. ನಿನ್ನೆ ಒಂದು ಪ್ರೋಮೋ ಡಿಕೋಡ್ ಮಾಡೋವಾಗಲೇ ನಾನು ಹೇಳಿದ್ದೆ, ಆ್ಯಕ್ಚುಲಿ ರಘುವರು ಕ್ಯಾಪ್ಟನ್ಸಿ ಟಾಸ್ಕ್ ವಿನ್ ಆಗಿದ್ರು ಅಂತ. ಅದೇ ಪ್ರಕಾರ ಕ್ಯಾಪ್ಟನ್ಸಿ ಟಾಸ್ಕ್ ವಿನ್ ಆಗಿದ್ರು. ಸೊ ಅವರ ಒಂದು ಲೀಡರ್ಶಿಪ್ ಯಾವ ಥರ ಇರುತ್ತೆ ಅನ್ನೋದಕ್ಕೆ ಉದಾಹರಣೆ ಹೇಳಬೇಕು ಅಂತ ಹೇಳಿದ್ರೆ, ನನಗೆ ಅನಿಸ್ತಾ ಇದೆ ಅವರು ಒಂದು ಆ ಮನೆ ಒಂದು, ಯಾಕಂದರೆ ಲಾಸ್ಟ್ ತ್ರೀ ವೀಕ್ಸಿಂದ ಯಾವುದೇ ರೀತಿ ಕ್ಯಾಪ್ಟನ್ಶಿಪ್ ಇರಲಿಲ್ಲ. ಸೊ ಆ ಒಂದು ಕಾರಣದಿಂದ ಮನೇಲಿ ಡಿಸಿಪ್ಲಿನ್ ಅನ್ನೋದು ಇರಲಿಲ್ಲ. ಅವರು ಅಂದ್ಕೊಂಡಿರೋದು ನಿಜನೇ, ಡಿಸಿಪ್ಲಿನ್ ಇಲ್ಲ. ಡಿಸಿಪ್ಲಿನ್ ಇರಬೇಕಂತ ಹೇಳ್ಬಿಟ್ಟು ಅವರು ಆ ಒಂದು ಕ್ಯಾಪ್ಟನ್ಶಿಪ್ ಆಗಿದ್ದ ಒಂದು ನೈಟಲ್ಲೇ ಬೇಕು ಅಂದರೆ ಕೆಲಸ ಕಾರ್ಯಗಳು ಏನೇನೋ ವಹಿಸ್ಬೇಕು ಅವ್ರು ಅಂತ ಹೇಳ್ಬಿಟ್ಟು ಒಂದು ಲಿಸ್ಟ್ ಮಾಡ್ಕೊಂಬಂದು, ಬಾತ್ರೂಮ್ ಕ್ಲೀನಿಂಗ್ ಕೆಲವರು, ಈ ಫ್ಲೋರ್ ಕ್ಲೀನಿಂಗ್ ಕೆಲವರು, ಕಿಚನಿಗೆ ಕೆಲವರು, ರೂಮಲ್ಲಿ ಕ್ಲೀನ್ ಮಾಡೋದಕ್ಕೆ ಕೆಲವರು, ಈ ಥರ ಡಿವೈಡ್ ಮಾಡಿದ್ರು. ಆ ಒಂದು ನಿರ್ಣಯ ಚೆನ್ನಾಗಿತ್ತು. ಅದರಲ್ಲೂ ಕೂಡ ಸ್ವಲ್ಪ ಕೊಂಕಿಗಳು ಹುಡ್ಕೊಂಡು ಹುಡುಕ್ತಾನೆ ಇದ್ರು. ಅವ್ರು ಡಿಸ್ಕಷನ್ ಆಗಿಲ್ಲ, ಬೇರೆಯವ್ರ ಹತ್ರ ಡಿಸ್ಕಸ್ ಮಾಡಿದ್ದಾರೆ ಅಂತ ರಾಶಿಕಾ ಮತ್ತು ಜಾನ್ವಿ ಅವರೆಲ್ಲ ಮಾತಾಡ್ತಾಯಿದ್ರು. ಸೊ ಅವ್ರು ಎಷ್ಟೇ ಮಾಡಿದ್ರು ಏನೇ ಮಾಡಿದ್ರು ಅವ್ರು ಮಾತಾಡೇ ಮಾತಾಡ್ಕೊತಾರೆ. ನಿನ್ನೆ ನನಗೆ ತುಂಬ ಇಷ್ಟ ಆಗಿದ್ದ ವಿಚಾರ ಏನು ಅಂತ ಹೇಳಿದ್ರೆ, ಆ ಒಂದು ಕಳಪೆ ಮತ್ತು ಉತ್ತಮ ಪ್ರೊಸೆಸ್ಸು. ನನ್ನ ನನಗನ್ಸಿದ್ದು, ನನ್ನ ಒಂದು ಸ್ವಯಂ ಅನಿಸಿಕೆ ಏನು ಅಂತ ಹೇಳಿದ್ರೆ, ಉತ್ತಮ ಬಂದ್ಬಿಟ್ಟು ರಕ್ಷಿತಾಗಿ ಬರುತ್ತೆ ಅಂದ್ಕೊಂಡಿದ್ದೆ. ಆಲ್ಮೋಸ್ಟ್ ಒಂದು three four votes three ಹಾಂ ತ್ರೀ ಟು ಫೋರ್ ವೋಟ್ಸ್ ಅವಳಿಗೆ ಬಿತ್ತು ಅನ್ಕೊತೀನಿ. ನನಗೆ ತುಂಬ ಚೆನ್ನಾಗಿ, ಯಾಕಂದರೆ ವೀಕಲ್ಲಿ ಪರ್ಫಾರ್ಮೆನ್ಸ್ ತುಂಬ ಚೆನ್ನಾಗಿದೆ. ಮತ್ತು ಅವಳ ಕೆಲಸ ಆಗಿರ್ಬೋದು, ಅವಳಿಗೆ ಯಾವ ಕೆಲಸ ಕೊಟ್ಟರು ಆನೆಸ್ಟಾಗಿ ಮಾಡ್ತಿದ್ದಾಳೆ, ಯಾವುದೇ ರೀತಿ ತಪ್ಪು ಮಾಡ್ತಿಲ್ಲ. ಆ ಒಂದು ರೀಸನಿಂದ ರಕ್ಷಿತಾ ಕೊಡ್ತಾರೆ ಅಂದ್ಕೊಂಡಿದ್ದೆ. ಯಾಕಂದರೆ ಪ್ರೀವಿಯಸ್ಸು ಅದ್ಯಾವುದೋ ಒಂದು ಕಾಯಿನ್ಸು ಕಲೆಕ್ಟ್ ಮಾಡೋ ಟಾಸ್ಕಲ್ಲಿ ಕೂಡ ಒಬ್ಬಳೇ ಸುಮಾರು ಒಂದು ಸೊ ಆರುನೂರೈವತ್ತು ಪಾಯಿಂಟ್ಸ್ ಕಲೆಕ್ಟ್ ಮಾಡಿದ್ಲು. ಸೊ ಅವ್ರು ಕೊಡ್ತಾಳೆ ಅಂದ್ಕೊಂಡಿದ್ದೆ. ಬಟ್ ಎಲ್ಲರೂ ಸೇರಿ ಧ್ರುವಂತ್ಗೆ ಪಟ್ಟ ಕೊಟ್ಟರು ಉತ್ತಮ ಅಂತ. ಬಟ್ ಅದರಲ್ಲೇನೂ ನಂಗೆ ಬೇಡ ಅನಿಸಿಲ್ಲ, ಪರವಾಗಿಲ್ಲ ಅವರೂ. ಸೊ ಹೋದ ವಾರ ಮಾತ್ರ ಸ್ವಲ್ಪ ಅವರು ನಾನು ಅಗ್ರೆಷನ್ ತೋರಿಸ್ಕೊಬೇಕಂತ ಕಿರ್ಚಾಡಂಗಿದೆ, ಈ ವೀಕ್ ಪರವಾಗಿಲ್ಲ. ಆದರೂ ಪಾಪ ಅವರು ನನಗೆ ಇಲ್ಲಿ ಅನಿಸಿದ್ದೇನು ಅಂತ ಹೇಳಿದ್ರೆ, ಎಲ್ಲರೂ ಉತ್ತಮ ಮೇಜರ್ ಪೀಪಲ್ಸ್ ಮೆಜಾರಿಟಿ ಪೀಪಲ್ಸ್ ಉತ್ತಮ ಧ್ರುವ ಕೊಡ್ತಾ ಇದ್ರೆ, ಧ್ರುವ ಅವರು ಮೊದಲಿಂದ ಬಂದಾಗ್ಲಿಂದ ಇಲ್ಲಿವರೆಗೂ ಜಾಸ್ತಿ ಜೊತೆಯಲ್ಲಿ ಇದ್ದಿದ್ದು ಮಲ್ಲಮ್ಮ ಅವ್ರ ಹತ್ರ. ಮಲ್ಲಮ್ಮ ಅವ್ರು ಬಿಟ್ಟು ಸೂರಜ್ ಅವರು ಕೊಟ್ಟರು. ಆ್ಯಕ್ಚುಲಿ ಫಸ್ಟು ಸೂರಜ್ ಅವ್ರಿಗೆ ಸ್ಟಾರ್ಟ್ ಆಯಿತು ಉತ್ತಮ ಉತ್ತಮ ಅಂತ. ಯಾಕಂತ ಹೇಳಿದ್ರೆ ಅವ್ರದ್ದೊಂದು ಗ್ಯಾಂಗ್ ಇದೆ. ನೀವು ನೆನ್ನೆ ಎಪಿಸೋಡ್ ನೋಡಿದ್ರೆ ಗೊತ್ತಾಗಿರ್ಬೋದು, ಅಶ್ವಿನಿ ಅವರು, ಜಾನ್ವಿ ಅವರು, ರಾಶಿಕ್ ಅವರು, ಸೂರಜ್ ಅವರು ಒಂದು ಟೀಮ್, ಮತ್ತು ಅವ್ರ ಜೊತೆಗೆ ಸುದಿ ಅವರು ಒಂದು ಟೀಮ್ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಆ್ಯಕ್ಚುಲಿ ಸೂರಜ್ ಅವ್ರಿಗೆ ಅಲ್ಲಿಗೆ ಹೋಗೋಕೆ ಒಂದು ಮನ್ಸು ಇಲ್ಲ ಅನ್ಕೊಂತೀನಿ. ಅವ್ರು ಯಾವ ಥರ ಹೋಗ್ತಿದ್ದಾರೆ ಅಂತ ಹೇಳಿದ್ರೆ, ರಾಶಿಕ್ ಅವ್ರು ನಮ್ಮನ್ನು ಮ್ಯಾನಿಪುಲೇಟ್ ಮಾಡ್ತಿದ್ದಾರೆ, ಅದು ನೀಟಾಗಿ ಗೊತ್ತಾಗ್ತಿದೆ. ಸೊ ನಾನು ಫಸ್ಟಲ್ಲಿ ಆ ಕ್ಯಾಟಗಿರಿ ಪರ್ಸನ್ ಅಲ್ಲ ಅಂದ್ಕೊಂಡಿದ್ದೆ ಸೂರಜ್ ಅವ್ರನ್ನ, ಸ್ವಲ್ಪ ಕಟ್ನಿಟ್ಟಾಗಿ ಸ್ಟ್ರಾಂಗಾಗಿ ಇರ್ತಾರೆ ಅಂದ್ಕೊಂಡಿದ್ದೆ. ಬಟ್ ಯಾಕೋ ಬಗ್ತಿದೆ ಮರ ಅದು. ಸೊ ನಂಗೆ ಆ ಥರ ಅನ್ನಿಸ್ತು. ಸೊ ಅದೇ ರೀತಿ ಈ ಕಳಪೆ ಕೊಟ್ಟಿದ್ದು ಎಲ್ಲರೂ ಊಹೆ ಮಾಡಿದ್ರು, ಜಾನ್ವಿ ಅವ್ರಿಗೆ ಇಲ್ಲ ಅಶ್ವಿನಿ ಗೌಡ್ರೆ ಕಂಪಲ್ಸರಿ ಅಂತ ಮನೆಯವರೆಲ್ಲ ಗೆಸ್ ಮಾಡಿದ್ರು. ಅದೇ ರೀತಿ ಇಲ್ಲಿ ಬಿಗ್ ಬಾಸು ಡೈರೆಕ್ಟಾಗಿ ಕಂಟೆಸ್ಟೆಂಟ್ಗಳಿಗೆ ಯಾರಿಗೂ ಪ್ರೊಸೀಜರ್ ಕೊಡಿದ್ರೆ ಡೈರೆಕ್ಟಾಗಿ ಕ್ಯಾಪ್ಟನ್ಗೆ ಆ ಒಂದು ಅರ್ಹತೆ ಕೊಟ್ಟಿದ್ರು. ಸೊ ನಿಮಗೆ ಯಾರು ಅನ್ಸಿದ್ರೆ ಅವ್ರನ್ನ ಕಳಪೆಗೆ ಆಡಿಸ್ಕೊಳ್ಳಿ ಅಂತ ಅವ್ರು ಡೈರೆಕ್ಟಾಗಿ ಎತ್ಕೊಂಡೋಗಿ ರೀಸನ್ಸ್ ಎಲ್ಲ ಹೇಳಿ ಅಶ್ವಿನಿ ಗೌಡ ಅಶ್ವಿನಿ ಗೌಡವ್ರು ಕೊಟ್ಬಿಟ್ರು. ಸೊ ಇಲ್ಲಿ ಸ್ಟಾರ್ಟ್ ಆಯಿತು ನೆನ್ನೆ ಎಪಿಸೋಡ್ highlights. ಅವ್ರು ಕಳಪೆ ಕೊಟ್ಟಿದ ತಕ್ಷಣ ಆ ಜೈಲ್ ಡ್ರೆಸ್ ಹಾಕೊಂಡು ವೈಟ್ ಆ್ಯಂಡ್ ವೈಟ್ ಹಾಕೊಂಡು ಜೈಲ್ಗೆ ಹೋಗ್ಬೇಕು ಅನ್ನೋ ಶಿಕ್ಷೆ ಎಲ್ರಿಗೂ ಗೊತ್ತಿರುತ್ತೆ. ಸೊ ಆ ಥರ ಹೋಗೋ ಗ್ಯಾಪಲ್ಲಿ ಇನ್ ಬಿಟ್ವೀನ್ ಸ್ವಲ್ಪ ವಿಚಾರಗಳು ನಡೆಯುತ್ತೆ. ಸೊ ಅವ್ರ ಪಾಡಿಗೆ ಅವರು ಮೊದಲನೇ ಕ್ಯಾಪ್ಟನ್ ಅಲ್ವಾ, ಬೇರೆ ಬೇರೆ ಕೆಲಸಗಳಲ್ಲಿ ತೊಡ್ಕೊಂಡಿರ್ತಾರೆ. ಇವರು ಅದನ್ನೇ ಒಳ್ಳೆ ಒಳ್ಳೆ ಟೈಮ್ ಅನ್ನೋ ಥರ ಯೂಸ್ ಮಾಡಿಕೊಂಡು, ಆ್ಯಕ್ಚುಲಿ ನಮಗೆ ಕಳಪೆ ಕೊಟ್ಟ ಮೇಲೆ ಏನೂ ತಿನ್ನಬಾರ್ದು, ರಾಗಿ ಗಂಜಿನ ಕೊಡ್ತಾರೆ, ಅದನ್ನ ಮಾತ್ರ ತಿನ್ನಬೇಕು. ಅವ್ರ ಅಧಿಕ ಪ್ರಸಂಗ. ನನಗೆ ಇಲ್ಲೊಂದು ಇನ್ನೊಂದು ಏನು ಇಷ್ಟ ಆಗಲ್ಲ ಅಶ್ವಿನಿ ಗೌಡವ್ರ ಜೊತೆ ಅಂತ ಹೇಳಿದ್ರೆ, ಅವರು ರೂಲ್ಸ್ ಹೇಳ್ತಾರೆ ಬಟ್ ಅವ್ರು ಫಾಲೋ ಮಾಡಲ್ಲ. ಎಲ್ರಿಗೂ ನೀತಿ ಬೋಧನೆ ಪಾಠ ಎಲ್ಲ ಮಾಡ್ತಾರೆ, ಬಟ್ ಅವ್ರು ಅದನ್ನು ಅನುಸರಿಸಲ್ಲ. ಅಂದರೆ ಅಕ್ಕ ಅವರು ರೂಲ್ಸ್ನ ಇಡ್ತಾರೆ ಬಟ್ ಫಾಲೋ ಮಾಡಲ್ಲ. ಅದೇ ಅಶ್ವಿನಿ ಗೌಡ ಅವರು. ಸೊ ಆಪಲ್ನ ತಿಂತಾಯಿದ್ರು. ಸೊ ಆಪಲ್ ತಿನ್ನೋವಾಗ ಅವರು ತುಂಬ ಒಂದು ಕೇಳ್ಕೊಳೋ ರೀತಿಯಲ್ಲಿ ಪಾಪ ರಘು ಅವ್ರು ಹೋಗ್ಬಿಟ್ಟು ಎಷ್ಟು ಮರ್ಯಾದೆಯಿಂದ ದಯವಿಟ್ಟು ದಯವಿಟ್ಟು ಅನ್ನೋ ವರ್ಡ್ ಕೂಡ ಯೂಸ್ ಮಾಡಿ, ದಯವಿಟ್ಟು ಕೊಟ್ಬಿಡಿ ದಯವಿಟ್ಟು ಕೊಟ್ಬಿಡಿ ಅಂತ ಹೇಳ್ಬಿಟ್ಟು ಅವರು ಒಂಥರ ಆ್ಯಟಿಟ್ಯೂಡು ಬಾಯಲ್ಲಿ ಇಟ್ಕೊಂಡು ಏನೇನೋ ಮಾಡಿದ್ರು, ಚೆನ್ನಾಗಿರಲ್ಲ ಬಿಡಿ ಅದು. ಅವ್ರು ಆ ಥರ ಮಾಡ್ತಿರೋವಾಗ ರಘು ಅವ್ರಿಗೆ ಈಗೋ ಹರ್ಟ್ ಆಯ್ತನ, ನಮ್ಮ ಮುಂದೆ ಅವೆಲ್ಲ ನಡೆಯಲ್ಲ ಅಂತ ಖಡಕ್ ಒಂದು ವಾರ್ನಿಂಗ್ ಕೊಟ್ಟರು. ಮತ್ತು ಅದು ಇನ್ನೊಂದು ಪಾಯಿಂಟ್ ಹೇಳಿದ್ರು, ನೀವು ಈ ಥರ ಮಾಡಿದ್ರೆ ಉಗೀತಾರೆ, ಇನ್ಕ್ಲೂಡಿಂಗ್ ಆಚೆ ಕೂಡ ಉಗೀತಾರೆ ಅಂತ. ಸೊ ಈ ಅದಕ್ಕೆ ಉತ್ತರ ಕೊಡೋ ಟೈಮಲ್ಲಿ ಆಪಲ್ ತಿಂತಿದ್ರಲ್ಲ, ಅದನ್ನು ಗಿಲ್ಲಿ ಕಿತ್ಕೊಂಡು ಹೋಗ್ಬಿಡ್ತಾನೆ. ಸೊ ನನಗೆ ಗಿಲ್ಲಿ ಹೈಲೈಟ್ ಏನು ಅಂತ ಹೇಳಿದ್ರೆ ಆ ಕೆಂಪೇಗೌಡ ಸಾಂಗು ಇದೆಯಲ್ವಾ, ಸೊ ಆ ಸಾಂಗು ಮೂವಿಲಿ ಎಷ್ಟು ಹಿಟ್ಟಾಯ್ತೋ ಏನೋ ನನಗೆ ಗೊತ್ತಿಲ್ಲ, ಬಟ್ ಈ ಗಿಲ್ಲಿ ಬಿಗ್ ಬಾಸಲ್ಲಿ ಆ ಮೀಸೆ ಇಕ್ಕೊಂಡಾಗ್ಲಿಂದ ಫುಲ್ ಹಿಟ್ಟಾಗ್ಬಿಟ್ಟಿದೆ ಸಾಂಗು. ಅದು ಮಾತ್ರ ಹೈಲೈಟ್ ಆ್ಯಕ್ಚುಲಿ. ಅದನ್ನು ಸ್ಲೋ ಮೋಷನಲ್ಲಿ ನೀವು ಕ್ಲಿಪ್ಸ್ ನೋಡ್ತಾ ಇರ್ಬೋದು, ಇನ್ಸ್ಟಾಗ್ರಾಮಲ್ಲಿ, ಯೂಟ್ಯೂಬಲ್ಲಿ, ಶಾರ್ಟ್ಸಲ್ಲಿ ನೋಡ್ತಾ ಇರ್ಬೋದು. ಗಿಲ್ಲಿ ವಾಕ್ ಮಾಡ್ಕೊಂಡ್ ಬರ್ತಾರೆ, ಬ್ಯಾಕ್ಗ್ರೌಂಡಲ್ಲಿ ಕೆಂಪೇಗೌಡ ಸಾಂಗ್ ಹಾಕೋದು ಮಸ್ತಾಗಿದೆ. ಅವ್ರು ಆಪಲ್ ತಿಂತಾರೆ, ಕಿತ್ಕೊಂಡು ಹೋಗಿದ್ದು ಮಾತ್ರ ಹೈಲೈಟ್ ಆಗಿತ್ತು. ಅದಾದಮೇಲೆ ಜೈಲಿಗೆ ಕಳಿಸ್ತಾರೆ ಜೈಲಿಗೆ ಕಳಿಸ್ತಾರೆ ಜೈಲಿಗೆ ಕಳ್ಸೋಕೆ ಮುಂಚೆ ಇನ್ನೊಂದು ಪಾಯಿಂಟ್ ಏನು ಅಂತ ಹೇಳಿದ್ರೆ, ರಕ್ಷಿತ್ ಅವ್ರ ಬಗ್ಗೆ ನನಗೆ ತುಂಬಾ ಇಷ್ಟ ಆಯಿತು. ರಕ್ಷಿತ ಎಷ್ಟು ಮೆಚೂರ್ಡ್ ಪರ್ಸನ್ ಅಂತ ಹೇಳಿದ್ರೆ, ನಿನ್ನೆ ಆ್ಯಕ್ಚುಲಿ ತುಂಬ ಜನಕ್ಕೆ ಅರ್ಥ ಆಗಿರುತ್ತೆ. ಸೊ ಯಾಕಂತ ಹೇಳಿದ್ರೆ ವಾಶ್ರೂಮ್ ಕ್ಲೀನ್ ಮಾಡೋದಕ್ಕೆ ಅಶ್ವಿನಿ ಅವ್ರನ್ನ ಮತ್ತು ಸೂರಜ್ ಅವ್ರನ್ನ ಇಬ್ಬರನ್ನ ಹಾಕಿರ್ತಾರೆ. ಸೊ ಖುದ್ದಾಗಿ ಆಲ್ಮೋಸ್ಟ್ ಮಿಡ್ ನೈಟ್ ಒಂದು ಎರಡು ಗಂಟೆ ಒಂದು ಗಂಟೆ ಆ ಟೈಮಲ್ಲಿ ಕ್ಯಾಪ್ಟನ್ ರೂಮ್ಗೆ ಹೋಗ್ಬಿಟ್ಟು ಅವರಿಬ್ಬರು ಡಿಸ್ಕಷನ್ ಮಾಡ್ತಾರೆ. ಯಾರು ರಘು, ಕ್ಯಾಪ್ಟನ್ ರಘು ಅವರು ಮತ್ತು ರಕ್ಷಿತ್ ಅವರು. ಎಷ್ಟು ನೀಟಾಗಿ ಕನ್ವೆ ಮಾಡ್ತಾಳೆ ಅಂತ ಹೇಳಿದ್ರೆ, ನಿಜವಾಗ್ಲೂ ಅವಳ ಥರ ಯಾರು ಬಿಗ್ ಬಾಸ್ನ ಅರ್ಥನೇ ಮಾಡ್ಕೊಂಡಿಲ್ಲ ಅನ್ನೋ ರೀತಿ ಮಾತಾಡಲು ನಿನ್ನೆ.
ಸೊ ನಮಗೆ ಅರ್ಥ ಅರ್ಥ ಮಾಡ್ಕೊಳ್ಳಿ ರಘು ಅವರೇ, ನೀವು ಆ ಥರ ಮಾಡಿದ ತಪ್ಪು. ಸೂರಜ್ ಅವ್ರನ್ನ ಬಾತ್ರೂಮ್ ಕೆಲಸಕ್ಕೆ ಆಗಬಾರ್ದಾಗಿತ್ತು. ಯಾಕಂತ ಹೇಳಿದ್ರೆ ಅಶ್ವಿನಿ ಗೌಡ ಅವರು ಅವ್ರನ್ನ ಮ್ಯಾನ್ಯುಪ್ಲೇಟ್ ಮಾಡಾಕ್ತಾರೆ. ಅಶ್ವಿನಿ ಅವರು ಅವರು ಸ್ಟ್ರಾಂಗ್ ಆಗೋದಕ್ಕೆ ಅವ್ರನ್ನ ಮ್ಯಾನ್ಯುಪ್ಲೇಟ್ ಮಾಡ್ಕೊಂಡ್ಬಿಡ್ತಾರೆ. ಸೊ ಯಾಕಂತ ಹೇಳಿದ್ರೆ ಸೂರಜ್ ಅವರು ಒಬ್ಬ ಶೆಫ್ ಕೂಡ ಆಗಿರೋದ್ರಿಂದ ಕಿಚನಲ್ಲಿ ಚೆನ್ನಾಗಿ ಮಾಡ್ತಾರೆ. ಆ ಡಿಶನ್ನು ಆದರೆ ಬೆಳಗ್ಗೆ ಚೇಂಜ್ ಮಾಡಿ ಅಂತ ಎಷ್ಟು ನೀಟಾಗಿ ಎಷ್ಟು ಅರ್ಥ ಆಗೋತ್ತಾರ ಅವಳಿಗೆ ಬಂದು ಬರದೇ ಇರೋ ಒಂದು ಕನ್ನಡದಲ್ಲಿ ಎಷ್ಟು ನೀಟಾಗಿ ಅರ್ಥ ಮಾಡಲು ಗೊತ್ತಾ. ಸೊ ಇಲ್ಲ ಡಿಸ್ಕಷನ್ ಎಲ್ಲ ಆದಮೇಲೆ ರಘು ಅವ್ರು ಕೂಡ ಅದೇ ತಂದರು, ತುಂಬ ನೀನು ಚಾಲಾಕಿದ್ಯಾ, ತುಂಬ ಬ್ರಿಲಿಯಂಟ್ ನೀನು ಅಂತ ಒಂದು ಮಾತು ಹೇಳೋದು ತುಂಬ ಚೆನ್ನಾಗಿತ್ತು. ಸೊ ಜೈಲ್ಗೇನೋ ಹೋದರು, ಜೈಲ್ಗೆ ಹೋದ್ಮೇಲೆ ಇವ್ರದ್ದು ಸ್ಟಾರ್ಟ್ ಆಯ್ತು ಆಟ. ಸುಮ್ಮ ಸುಮ್ಮನೆ ಏನು ನಿಮಿಷಕ್ಕೆ ಒಂದ್ಸಲ ನಿಮಿಷಕ್ಕೆ ಒಂದ್ಸಲ ಐದು ನಿಮಿಷಕ್ಕೆ ಒಂದ್ಸಲ ಹತ್ತು ನಿಮಿಷಕ್ಕೆ ಒಂದ್ಸಲ ವಾಶ್ರೂಮ್ಗೆ ಹೋಗ್ಬೇಕು ವಾಶ್ರೂಮ್ಗೆ ಹೋಗ್ಬೇಕು ಅಂತ. ನಂಗೆ ಈ ಸಲ ಜೈಲ್ ಸೆಟಪ್ ಏನು ಇಷ್ಟ ಆಗಿಲ್ಲ ಆ್ಯಕ್ಚುಲಿ. ಮೋಸ್ಟ್ಲಿ ಅವ್ರಿಗೆ ಬೇರೆ ಏನಾದ್ರು ಪ್ಲಾನ್ ಐತೆ ನಂಗೆ ಗೊತ್ತಿಲ್ಲ. ಇಷ್ಟು ಸೀಸನ್ನಲ್ಲಿ ಜೈಲ್ ಅಂತ ಹೇಳಿದ್ರೆ ಒಂದು ಮೂರು ಕಾರ್ನರಲ್ಲಿ ಒಂದು ಜೈಲ್ ಇರ್ತಾಯಿತ್ತು, ಅದರೊಳಗಡೆ ವಾಶ್ರೂಮ್ ಅದು ಇದೆಲ್ಲ ಇರ್ತಾಯಿತ್ತು, ಮೇಲೆ ಕ್ಲೋಸಲ್ಲಿ ಇರ್ತಾಯಿತ್ತು. ಬಟ್ ಈ ಸಲ ಏನು ಒಂಥರ ಓಪನ್ ಅಪ್ ಆಗಿದೆ, ಅದ್ರಲ್ಲಿ ವಾಶ್ರೂಮ್ ಕೂಡ ಇಲ್ಲ. ಸೊ ಯಾಕಂತ ಹೇಳಿದ್ರೆ ಈ ಥರ ಒಂದು ಇರೋದ್ರಿಂದ ಕ್ಯಾಪ್ಟನ್ ಆಗಿರೋರಿಗೆ ತುಂಬಾ ಪ್ರಾಬ್ಲಮ್ ಆಗ್ತಾ ಇರುತ್ತೆ. ನಿನ್ನೆ ಬೇಕಂತ ಮಾಡಿದ್ದು ಅಶ್ವಿನಿ ಗೌಡವರು ಐದು ನಿಮಿಷಕ್ಕೆ ಹತ್ತು ನಿಮಿಷಕ್ಕೆ ಒಂದ್ಸಲ ನಾನು ವಾಶ್ರೂಮ್ಗೆ ಹೋಗ್ಬೇಕು ವಾಶ್ರೂಮ್ಗೆ ಹೋಗ್ಬೇಕು ವಾಶ್ರೂಮ್ಗೆ ಹೋಗ್ಬೇಕು ಅಂತ ಬೆಲ್ ಹೊಡ್ತಾನೆ ಇದ್ರು. ಎಷ್ಟು ಅಂತ ಅವ್ರಿಗೊಂದು ಪೇಷನ್ಸ್ ಇರುತ್ತೆ, ಅದನ್ನು ಕಳ್ಕೊಂಬಿಟ್ಟು ಬಿಡಲ್ಲ ಬಿಡಲ್ಲ ಅಂತ ಹೇಳೋದಕ್ಕೆ ಒಳಗಡೆಯಿಂದ ನುಗ್ಗೋಕೆ ಆಚೆಗೆ ಬಂದಿದ್ರು. ನಿನ್ನೆ ಪ್ರೋಮೋದಲ್ಲಿ ಕೂಡ ತೋರಿಸಿದಿರೋದು. ಆ ಒಂದು ವಿಚಾರ ತುಂಬಾ ಬೇಜಾರಾಯಿತು. ಅದಾದಮೇಲೆ ತರಕಾರಿ ಎತ್ಕೊಂಡೋಗಿ ಕೊಡ್ತಾರೆ ಕಟ್ ಮಾಡೋದಕ್ಕೆ, ಆ ತರಕಾರಿ ಕೂಡ ಕಟ್ ಮಾಡಲ್ಲ. ಈ ತರಕಾರಿ ಕಟ್ ಮಾಡದಿರೋದಕ್ಕೆ ಪ್ಲಾನ್ ಕೊಟ್ಟವರು ಕಾಕ್ರೋಚ್ ಸುಧಿ ಅವರು. ಮೇಡಮ್ ನೀವು ಆರಾಮಾಗಿ ತರಕಾರಿ ಬರುತ್ತಲ್ವ, ಕಟ್ ಮಾಡಬೇಡಿ, ನೀವು ಕಟ್ ಮಾಡ್ದೇ ಅಲ್ವಾ ಅವ್ರು ಅಡುಗೆ ಮಾಡೋದು ಅಂತ ಒಂದು ಬಿಟ್ಟರು, ಬಾಣ ಬಿಟ್ಟರು. ಅವ್ರು ಅದನ್ನೇ ಎನ್ಗೇಜ್ ಮಾಡಿಕೊಂಡು ಅವ್ರು ಕಟ್ ಮಾಡಲೇ ಇಲ್ಲ ಲಾಸ್ಟ್ಗೆ. ಕೊನೆಗೆ ಪಾಪ ವೆಯ್ಟ್ ಮಾಡಿ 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 ಕಿಚನಲ್ಲಿ ಹೋಗ್ಬಿಟ್ಟು ಪುಳಿಯೋಗರೆ ಮಾಡ್ಕೊಂಡು ತಿಂದರು. ಅದು ಕೂಡ ಪಾಪ ಒಂದು ಪಾತ್ರೆಯಲ್ಲಿ ಮಾಡಿಕೊಂಡು ಎಲ್ರಿಗೂ ಈಕ್ವಲ್ ಶೇರ್ ಮಾಡಿಕೊಂಡು ತಿಂದರು. ಎಲ್ಲರೂ ಹೊಟ್ಟೆ ಮೇಲೆ ಹೊಡೆದಂಗೆ ಅನಿಸ್ತು ಅಶ್ವಿನಿ ಅವ್ರು ನನಗೆ. ಮತ್ತು ಇದೆಲ್ಲ ಆದಮೇಲೆ ಕೂಡ ರಕ್ಷಿತಾಗೆ ಅಶ್ವಿನಿ ಅವ್ರಿಗೆ ಹೋಗ್ಬಿಟ್ಟು ರಾಗಿ ಗಂಜಿ ಕೊಡು ಅಂತ ಹೇಳಿದ್ದು. ಅವರು ಒಳ್ಳೆಯ ಮನಸ್ತತ್ವ, ಅಂದರೆ ಮನುಷ್ಯ ಇದ್ರೂ ಬಟ್ ಒಳ್ಳೆ ಮನಸ್ಸಿದೆ ಅನ್ನೋದು ನಂಗೆ ಅರ್ಥ ಆಯಿತು. ಸೊ ಇದಾದಮೇಲೆ ಇಲ್ಲಿ ಹೈಲೈಟ್ ಪಾಯಿಂಟ್ ಏನು ಅಂತ ಹೇಳಿದ್ರೆ, ರಾಗಿ ಗಂಜಿ ಎತ್ಕೊಂಡೋಗಿ ಕೊಡ್ತಾರೆ ಅಶ್ವಿನಿ ಗೌಡ ಅವ್ರಿಗೆ. ಅಶ್ವಿನಿ ಗೌಡ ನನಗೆ ಬೇಡ, ಸೊ ನಾನು ಒಂದು ಸ್ಪರ್ಮ್ ಡಿಶನ್ ತೊಗೊಂಡಿದ್ದೀನಿ, ನನಗೆ ಬೇಡ ಅಂತ ಹೇಳ್ತಾರೆ. ಏಕೆ ಅಂತ ಕೇಳಿದಾಗ, ಮಧ್ಯಾಹ್ನ ನಾನು ಆಪಲ್ ತಿನ್ನೋವಾಗ ಗಂಜಿ ಕೂಡ ಕೊಡಬಾರ್ದು ಅಂತ ಹೇಳಿದ್ರಲ್ಲ, ಸೊ ಅದಕ್ಕೆ ಅಂತ ಹೇಳ್ತಾರೆ. ನಾವು ಸರಿ ಆಯಿತು ಅಂತ ಹೇಳ್ಬಿಟ್ಟು ಅವ್ರಿಗೆ ಎಷ್ಟಂತ ಏನು ರಿಕ್ವೆಸ್ಟ್ ಮಾಡ್ಕೊಳಕ್ಕೆ ಏನು ಜೊತೆಲಿರೋ ಹುಡುಗಿನ, ಸೊ ಪರವಾಗಿಲ್ಲ ಒಂದು ಮಾತು ಹೇಳಿದ್ದೀನಿ ಕ್ಯಾಪ್ಟನ್ ಅಂತ ಹೇಳ್ಬಿಟ್ಟು ಹಿಂದೆ ಹೊರಟೋಗ್ತಾರೆ. ಅದನ್ನು ಗಂಜಿ ಎತ್ಕೊಂಬಂದಿದ್ದು ರಕ್ಷಿತಾ ಅವ್ರು ಎತ್ಕೊಂಬಂದಿರ್ತಾರೆ. ರಕ್ಷಿತಾ ಮೊದಲು ಜೈಲ ಹತ್ರಕ್ಕೆ ಬಂದು ಮತ್ತೆ ವಾಪಸ್ ಹೋಗ್ಬಿಟ್ಟು ಮತ್ತೆ ರಿಟರ್ನ್ ಬಂದ್ಬಿಟ್ಟು ಒಂದು ಮಾತು ಹೇಳ್ತಾಳೆ, ಮೇಡಮ್ ನಿಮ್ಗೇನು ಹೊಟ್ಟೆ ಹಸಿಲ್ವಾ ಅಂತೇಳಿ. ಅಶ್ವಿನಿ ಗೌಡ ಅವರು ಹೊಟ್ಟೆ ಹಸಿಯುತ್ತೆ ಆದರೂ ಪರವಾಗಿಲ್ಲ ಅಂತೇಳಿ. ಸೊ ಅವಾಗ ಹೈಲೈಟ್ ಆಗಿರೋ ಒಂದು ಡೈಲಾಗ್ ಹೇಳ್ತಾಳೆ ನಮ್ಮ ರಕ್ಷಿತಾ ಶೆಟ್ಟಿ ಅವರು. ಸಾಕಾದಾಗ ಇದು ಮಾತ್ರ ನನಗೆ ಎಷ್ಟು ಸಲ ನೋಡಿದ್ರೆ ಬೆಳಗ್ಗೆಯಿಂದ ನೋಡಿದ ತಕ್ಷಣ ನಗು ಬರುತ್ತೆ. ಪರವಾಗಿಲ್ಲ ಮೇಡಮ್ ಒಂದಿನ ಫಾಸ್ಟಿಂಗ್ ಇದೆ ಅಂತ ತಗೊಂಡ್ರ ತಗೊಂಬಂದ್ರು ಗಂಜಿನ ಎತ್ಕೊಂಡು ಹೋಗ್ತಾಳೆ. ಅದು ಮಾತ್ರ ಆ್ಯಕ್ಚುಲಿ ಮಸ್ತಾಗಿತ್ತು ಆ ಮೂಮೆಂಟ್ ಮಾತ್ರ. ಬೆಳಗ್ಗೆಯಿಂದ ಎಷ್ಟು ಸಲ ನೋಡಿದೆ ನಂಗೆ ಗೊತ್ತಿಲ್ಲ, ನನಗೆ ತುಂಬ ಚೆನ್ನಾಗಿತ್ತು. ಈ ಗಿಲ್ಲಿಯವರಾಗಿರ್ಬೋದು, ಗಿಲ್ಲಿಯವರು ಅಶ್ವಿನಿ ಗೌಡ ಅವ್ರಿಗೆ ಪರ್ಫೆಕ್ಟ್ ಮ್ಯಾಚ್ ಆ್ಯಕ್ಚುಲಿ. ಅವರು ಎದ್ದೇಳೋದಕ್ಕೆ, ಇವರು ಉಡ್ಸೋದಕ್ಕೆ, ಪ್ರತಿಯೊಂದು ಮೂಮೆಂಟಲ್ಲೂ ನೆನ್ನೆ ಕಳಪೆ ಕೊಡುವಾಗಿರ್ಬೋದು, ಕಳಪೆ ಕೊಟ್ಟಾಗ ರಘುವರ್ನ ಹೋಗ್ಬಿಟ್ಟು ಹಗ್ ಮಾಡ್ಕೊಂಡು ಉಪಾಧ್ಯಕ್ಷರು ಅಂತ ಆ ಜೈಲ್ ಬಟ್ಟೆಗಳು ಎತ್ಕೊಂಬರಕ್ಕೆ ಹೋಗಿದ್ದು, ಪ್ರತಿಯೊಂದು ಪ್ರತಿಯೊಂದು ಸಿಂಗಲ್ ಮೂಮೆಂಟಲ್ಲೂ ಗಿಲ್ಲಿ ಅವ್ರು ಸಖತ್ತಾಗಿ ಉಳಿಸ್ತಿದ್ದಾರೆ ಅಶ್ವಿನಿ ಗೌಡರನ್ನ. ಅದು ಮಾತ್ರ ನನಗೆ ನನಗೆ ಅಂತಲ್ಲ, ಅಶ್ವಿನಿ ಅವ್ರನ್ನ ಯಾರನ್ನ ಏಟ್ ಮಾಡ್ತಾರೋ ಅವ್ರಿಗೆಲ್ಲ ತುಂಬಾ ಖುಷಿ ಆಗ್ತಿದೆ. ಬಟ್ ಕ್ಯಾಪ್ಟನ್ಶಿಪ್ ಆಯ್ಕೆ ಮಾಡೋದ್ರಲ್ಲಿ ಬಿಗ್ ಬಾಸ್ ಅವರು ಎಲ್ಲೋ ತಪ್ಪು ಮಾಡಿದ್ರು ಅನ್ನೋದು ನನ್ನ ಒಂದು ಅನಿಸಿಕೆ. ನಿಮ್ಗೇನು ಅನ್ಸುತ್ತೆ ಕಮೆಂಟ್ ಮಾಡಿ. ಯಾಕಂತ ಹೇಳಿದ್ರೆ ಆಲ್ಮೋಸ್ಟ್ ತ್ರೀ ವೀಕ್ಸಿಂದ ಕಷ್ಟ ಬೀಳ್ತಿದ್ದಾರೆ, ಇವ್ರಿಗೆ ಯಾರಿಗೂ ಸಿಗದಿರೋ ಒಂದು ಪಟ್ಟ ಆ ಕ್ಯಾಪ್ಟನ್ ರೂಮು ಸೌಲಭ್ಯಗಳು ಇವ್ರು ಸಿಕ್ಕಿದೆ ಅನ್ನೋದು ಒಂಚೂರು ಕಿಂಚಿತ್ ಬೇಜಾರಿದೆ ನನಗೆ. ಯಾಕಂತ ಹೇಳಿದ್ರೆ ಅಷ್ಟು ಡಿಸರ್ವ್ ಅಲ್ಲ ಅನ್ಕೊಂತೀನಿ ವೈಲ್ಡ್ ಕಾರ್ಡ್ ಕಂಟೆಸ್ಟೆಂಟ್ಗಳು. ಇವತ್ತು ಒಂದು ಸಂಚಿಕೆಯಲ್ಲಿ, ಇವತ್ತು ವೀಕೆಂಡ್ ಆದ್ರಿಂದ ವಾರದ ಕತೆ ಕಿಚ್ಚನ ಜೊತೆ ಎಪಿಸೋಡ್ ಇರುತ್ತೆ. ಸೊ ಯಾವೆಲ್ಲ ವಿಚಾರಗಳು ಕೇಳಬಹುದು, ನಿಮ್ಮ ಅನಿಸಿಕೆ ಏನು? ನನಗಂತೂ ನಿನ್ನೆ ಏನೋ ಕಿತ್ಕೊಂಡಾಗ, ಇಲ್ಲಾಂತೇಳಿ ಯಾವುದೋ ಒಂದು ಹೀಟ್ ಮೂಮೆಂಟಲ್ಲಿ ಜೈಲಲ್ಲಿ ಟೋಲೇನೋ ಕಿತ್ಕೊಳ್ಳೋವಾಗ ಅಶ್ವಿನಿ ಗೌಡವರು ಮುಚ್ಕೊಂಡು ಹೋಗೋ ಮುಚ್ಕೊಂಡು ಹೋಗೋ ಅಂತ ಮಲ್ಟಿಪಲ್ ಟೈಮ್ಸ್ ಯೂಸ್ ಮಾಡಿದ್ರು. ಸೊ ಅದು ನನಗೆ ಯಾಕೋ ಬೇಜಾರಾಯ್ತು. ಯಾಕಂತ ಹೇಳಿದ್ರೆ ಅವ್ರನ್ನ ಯಾರಾದರೂ ಏ ಅಂದ್ರೇ ಅಷ್ಟು ದೊಡ್ಡದಾಗಿ ರಾದಂತ ಮಾಡೋರು, ಅಷ್ಟು ದೊಡ್ಡ ಮಾತುಗಳು ಅಷ್ಟು ದೊಡ್ಡ ಮಾತುಗಳು ಅವರು ಬಾಯಿಂದ ಹೇಗೆ ಬರ್ತಿದ್ವು ನನಗಂತೂ ಗೊತ್ತಾಗ್ತಿಲ್ಲ. ಅದಾದಮೇಲೆ ನಿಮ್ಮ ಪ್ರಕಾರ ಈ ವಾರದಲ್ಲಿ ಕಿಚ್ಚನ ಚಪ್ಪಾಳೆ ಯಾರಿಗೆ ಬರಬಹುದು? ನನ್ನ ಪ್ರಕಾರ ಈ ವಾರದ ಕಿಚ್ಚನ ಚಪ್ಪಾಳೆ ಗೋಸ್ ಟು ರಕ್ಷಿತ್ ಅನ್ಕೊತಾ ಇದ್ದೀನಿ. ನಿಮ್ಗೇನು ಅನಿಸುತ್ತೆ? ಇನ್ನೊಂದು, ಈ ವಾರ ನಾನು ಅಶ್ವಿನಿ ಗೌಡ ಅವರು ತಗೊಂತೀನಿ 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 ಕಿಚ್ಚನ ಚಪ್ಪಾಳೆ ತಗೊಬೇಕು ಚಪ್ಪಾಳೆ ತಗೊಬೇಕು ಅಂತ ಲಾಸ್ಟ್ ವೀಕು ಗಿಲ್ಲಿಗೆ ಬಂದಾಗ್ಲಿಂದ ಹೊಟ್ಟೆ ಹೊರ್ಕೊತಾ ಇದ್ರು. ಬಟ್ ಕಟ್ ಮಾಡಿದ್ರೆ ಹೋಗಿ ಜೈಲಲ್ಲಿ ಕೂತ್ಕೊಂಡಿದ್ದಾರೆ. ಏನು ಮಾಡೋಣ? ಇನ್ಯಾವ ಪಾಯಿಂಟ್ಸ್ ಬಗ್ಗೆ ನಮ್ಮ ಕಿಚ್ಚ ಸುದೀಪ್ ಅವ್ರು ಮಾತಾಡಬೇಕು, ಅದ್ರ ಬಗ್ಗೆ ಕಮೆಂಟ್ ಮೂಲಕ ತಿಳಿಸಿ. ದಯವಿಟ್ಟು ಯಾರೆಲ್ಲ ವೀಡಿಯೋ ನೋಡ್ತಿದ್ರು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ತಡ.